ಸ್ನೇಹಿತರೆ, ತಮಿಳುನಾಡಿನ ಪಾನಿಪುರಿ ವ್ಯಾಪಾರಿಯೊಬ್ಬರಿಗೆ ಜಿಎಸ್ಟಿ ನೋಂದಣಿಗಾಗಿ ನೋಟಿಸ್ ಕಳಿಸಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವಾರ್ಷಿಕ ಆದಾಯ ನಲವತ್ತು ಲಕ್ಷಕ್ಕಿಂತ ಹೆಚ್ಚಿರುವುದರಿಂದ ಕೇಂದ್ರ ಸರ್ಕಾರ ಜಿಎಸ್ಟಿ ನೋಟಿಸ್ ಕಳಿಸಿದೆ. ಹೌದು ಸ್ನೇಹಿತರೆ, ದೇಶದ ರಸ್ತೆ ಬದಿಯ ಅಂಗಡಿಗಳು ಜಿಎಸ್ಟಿ ವ್ಯಾಪ್ತಿಗೆ ಬರುವುದಿಲ್ಲ. ಬೀದಿ ವ್ಯಾಪಾರ ನಡೆಸುತ್ತಿರುವ ವ್ಯಾಪಾರಿಗಳು, ವಿಶೇಷವಾಗಿ ಪಾನಿಪುರಿ ವ್ಯಾಪಾರಿಗಳು ಜಿಎಸ್ಟಿ ಪಾವತಿಸುವ ಅಗತ್ಯವಿಲ್ಲ. ಆದರೆ ಆನ್ಲೈನ್ ವಹಿವಾಟಿನ ಪ್ರಕಾರ ಸರ್ಕಾರ ನಿರ್ಧರಿಸಿದ್ದಕ್ಕಿಂತ ಹೆಚ್ಚು ವಹಿವಾಟು ನಡೆಸುವ ವ್ಯಾಪಾರಿಗಳಿಗೆ ಜಿಎಸ್ಟಿ ವಿಧಿಸಲಾಗುತ್ತದೆ. ಅದರಂತೆ ತಮಿಳುನಾಡಿನ ಪಾನಿಪುರಿ ವ್ಯಾಪಾರಿಗೆ ಕೇಂದ್ರ ಸರ್ಕಾರ ಜಿಎಸ್ಟಿ ನೋಟಿಸ್ ಕಳಿಸಿದೆ. ವ್ಯಾಪಾರಿಯು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ನಲವತ್ತು ಲಕ್ಷಕ್ಕೂ ಹೆಚ್ಚು ವಹಿವಾಟು ನಡೆಸಿದ್ದಾರೆ. ತನ್ನ ಅಂಗಡಿಯಲ್ಲಿ ಫೋನ್ ಪೇ ಮತ್ತು ರೋಜರ್ ಪೇ ಮೂಲಕ ಗ್ರಾಹಕರಿಂದ ನಲವತ್ತು ಲಕ್ಷ ರೂಪಾಯಿ ಗಳಿಸಿದ್ದಾರೆ. ಒಟ್ಟು ಲೆಕ್ಕ ಹಾಕಿದಾಗ ವರ್ಷದಲ್ಲಿ ನಲವತ್ತು ಲಕ್ಷದ ಹನ್ನೊಂದು ಸಾವಿರದ ಹತ್ತೊಂಬತ್ತು ರೂಪಾಯಿ ಕೇವಲ ಆನ್ಲೈನ್ ವಹಿವಾಟಿನ ಮೂಲಕ ಅವನು ಇಷ್ಟು ಸಂಪಾದಿಸಿದರೆ ನಗದು ರೂಪದಲ್ಲಿ ಎಷ್ಟು ಹಣ ತೆಗೆದುಕೊಂಡಿದ್ದಾನೆ ಎಂಬುದು ನಿಮ್ಮ ಕಲ್ಪನೆಗೆ ಬಿಡುತ್ತೇವೆ. ಇನ್ನು ಇದನ್ನು ಮನಗಂಡ ಕೇಂದ್ರ ಸರ್ಕಾರ ಅವರಿಗೆ ಜಿಎಸ್ಟಿ ನೋಟಿಸ್ ಕಳಿಸಿದೆ. ಇನ್ನು ಪಾನಿಪುರಿ ವ್ಯಾಪಾರದ ವಾರ್ಷಿಕ ಆದಾಯವು ನಲವತ್ತು ಲಕ್ಷಕ್ಕಿಂತ ಹೆಚ್ಚಿರುವುದರಿಂದ ಆ ವ್ಯವಹಾರಗಳ ಮೇಲೆ ಜಿಎಸ್ಟಿ ತೆರಿಗೆ ಪಾವತಿಸಬೇಕಾಗುತ್ತದೆ. ಡಿಸೆಂಬರ್ ಹದಿನೇಳರಂದು ಅವರಿಗೆ ಈ ನೋಟಿಸ್ ಕಳಿಸಲಾಗಿತ್ತು. ಸಂಬಂಧಪಟ್ಟ ಪಾನಿಪುರಿ ಮಾರಾಟಗಾರರು ಖುದ್ದು ಹಾಜರಾಗಿ ಸೂಕ್ತ ದಾಖಲೆಗಳನ್ನು ಸಲ್ಲಿಸುವಂತೆ ಅಧಿಕಾರಿಗಳು ಸೂಚಿಸಿದ್ದಾರೆ. ಅಲ್ಲದೆ ಇಪ್ಪತ್ತೊಂದು ಇಪ್ಪತ್ತೆರಡು, ಇಪ್ಪತ್ತೆರಡು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷಗಳ ವಹಿವಾಟು ಖಾತೆ ದಾಖಲೆಗಳನ್ನು ಸಲ್ಲಿಸಲು ಆದೇಶಿಸಲಾಗಿದೆ. ಇನ್ನು ಜಿಎಸ್ಟಿ ನಿಯಮಗಳ ಪ್ರಕಾರ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿರುವವರು ನೋಂದಾಯಿಸಿಕೊಳ್ಳಬೇಕು. ಹಾಗಾಗಿ ನೀವು ಕೂಡ ಪ್ರತಿ ವರ್ಷ ಜಿಎಸ್ಟಿ ನೋಂದಣಿ ಮಾಡಿಕೊಳ್ಳಬೇಕೆಂದು ಅಧಿಕಾರಿಗಳು ವ್ಯಾಪಾರಿಗೆ ತಿಳಿಸಿದರು. ಹಾಗೆ ಮಾಡಲು ವಿಫಲವಾದರೆ ಜಿಎಸ್ಟಿ ಕಾಯ್ದೆ ಎರಡ್ ಸಾವಿರದ ಹದಿನೇಳರ ಸೆಕ್ಷನ್ ಇಪ್ಪತ್ತ್ಮೂರು ಉಪವಿಭಾಗ ಎರಡರಡಿಯಲ್ಲಿ ದಂಡವನ್ನು ವಿಧಿಸಲಾಗುತ್ತಿದೆ ಎಂದು ನೋಟಿಸ್ ತಿಳಿಸಿದೆ. ಮಿತಿ ಮೀರಿದ ನಂತರವೂ ಜಿಎಸ್ಟಿ ನೋಂದಣಿ ಮಾಡದಿರುವುದು ಅಪರಾಧವಾಗಿದ್ದು ಒಂದು ಲಕ್ಷ ರೂಪಾಯಿ ದಂಡ ಪಾವತಿಸಬೇಕೆಂದು ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಈ ಸೂಚನೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.